ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಅದ್ರ ಬಗ್ಗೆ ಯಾವ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಇದು ಮಂಜುನಾಥ್ ಗೌಡರಿಗೆ ಶ್ರೀನಿವಾಸ್ ಗೌಡರು ಸಂಬಂಧಪಟ್ಟಿದ್ದು ಪ್ರೆಸ್ ಮೀಟ್ ಅಲ್ಲ, ಅದು ಅದು ಜೆ ಡಿ ಎಸ್ ಪಕ್ಷದಿಂದ ಮಾಡ್ತಕ್ಕಂಥ ಪ್ರೆಸ್ ಮೀಟು. ಇವತ್ತು ಏನ್ ಮಾನ್ಯ ದೇವೇಗೌಡರು ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ, ಸಮೀಕ್ಷೆ ಪ್ರಕಾರವಾಗಿ ಇವತ್ತು ಕಾಂಗ್ರೆಸ್ ಏನ್ ಕೂಗಾಡ್ತಾ ಇದ್ದಾರೆ, ಸಮೀಕ್ಷೆ ಪ್ರಕಾರವಾಗಿ ಇವಾಗ ಗೆಲ್ಲೋ ಮಾನದಂಡ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಏನ್ ಹೇಳ್ತಾ ಇದ್ದಾರೆ, ಗೆಲ್ಲೋ ಮಾನದಂಡ ಏಳು ಸೇರೆ ಆಗ್ಲಿ ಎಂಟು ಸೇರೆ ಆಗ್ಲಿ ಅಭ್ಯರ್ಥಿ ಕೊಡೋದು ಬೇಡ, ಗೆಲ್ಲೋ ಮಾನದಂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಮಂಡ್ಯ ಹಾಸನ್ ಯಾವ ರೀತಿ ಇದೆಯೋ ಕೋಲಾರ ಬಂದ್ಬಿಟ್ಟು ಅದೇ ರೀತಿ ಇದೆ. ನಮ್ಗೆ ಕೆಲವೇ ಅಂತರದಿಂದ ಸೋತಿರ್ತಕ್ಕಂಥ ಅಭ್ಯರ್ಥಿ ನಾವಿದೀವಿ. ಬಟ್ ಸಮೀಕ್ಷೆ ಪ್ರಕಾರವಾಗಿ ನೋಡಿದಾಗ ಒಂದು ಲಕ್ಷ ಹದಿಮೂರು ಸಾವಿರ ಓಟು ಕಾಂಗ್ರೆಸ್ಗಿಂತ ಜೆ ಡಿ ಎಸ್ ನಾವು ಮುಂದಿದ್ದೀವಿ. ಆ ಪ್ರಕಾರವಾಗಿ ನಾವು ಹೇಳ್ತಾ ಇದೀವಿ, ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋ ಪ್ರಶ್ನೆ ಇಲ್ಲ, ಜೆ ಡಿ ಎಸ್ಗೆ ಬೇಕಂತ ನಾವು ಕೇಳ್ತಾ ಇದೀವಿ. ಇವತ್ತು ನಮ್ಮ ವರಿಷ್ಠ ಮಾನ್ಯ ದೇವೇಗೌಡಪ್ಪಾಜಿಯವರು, ರಾಹುಲ್ ಗಾಂಧೀಜಿಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾವು ಸಾಯಂಕಾಲ ಏನು ಹೊರಬರುತ್ತೆ ಅನ್ನೋ ಕಾರಣ ಕಾಯ್ತಾ ಇದೀವಿ ನಾವು. ಯಾಕಂದ್ರೆ ನಾವು ಯಾವುದೇ ಕಾರಣಕ್ಕೂ ಕೋಲಾರ ಬಿಟ್ಕೊಡಲ್ಲ ಅನ್ನೋ ಕಾರಣ. ಇವತ್ತು ಕಾರ್ಯಕರ್ತರು ನಮ್ಮ ಮೇಲೆ ಗಲಾಟೆ ಮಾಡ್ತಿದ್ದಾರೆ. ಯಾಕಂದ್ರೆ ನಾವು ಯಾವ್ದಕ್ಕೋಸ್ಕರ ವೋಟ್ ಮಾಡ್ಬೇಕು? ಇವತ್ತು ಕರ್ನಾಟಕದಲ್ಲಿ ನಮ್ಗೆ ಬಿಜೆಪಿಗೂ ನಮಗೂ ಫೈಟ್ ಇಲ್ಲ ಕೋಲಾರ ಜಿಲ್ಲೆಯಲ್ಲಿ, ಜೆ ಡಿ ಎಸ್ಗೂ ಮತ್ತು ಕಾಂಗ್ರೆಸ್ಗೂ ಇರ್ತಕ್ಕಂಥ ಫೈಟು. ಇವತ್ತು ಮೇಲೆ ನೀವು ಅಲಯನ್ಸ್ ಆಗಿದ್ರೆ ಹಳ್ಳಿ ಕಡೆ ನಾವ್ ಏನಾಗ್ಬೇಕು ಅಂತ ಕೇಳ್ತಾ ಇದ್ದಾರೆ. ಹಳ್ಳಿ ಕಡೆ ನಾವು ನಾವು ಹೋದಾಗ ನಮ್ಮನ್ನು ನಿಲ್ಲಿಸ್ತಾ ಇದ್ದಾರೆ ಜನ, ನಾವೇನು ಕೋಟ್ ಹಾಕ್ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಆ ಒಂದು ಕಡೆ ಒಂದು ಸರಿ ಏನಾದ್ರೂ ಜೆ ಡಿ ಎಸ್ ಇಂದ ಕಾಂಗ್ರೆಸ್ಗೆ ಮತ್ತೆ ಮತ ಪರಿವಾಂತರ ಆದ್ಮೇಲೆ ಮತ್ತೆ ವಾಪಸ್ ಕಷ್ಟ ಆಗುತ್ತೆ ನಮಗೆ, ಮತ್ತೆ ಪರಿವರ್ತನೆ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಆ ಕಾರಣವಾಗಿ ಇಡೀ ನಮ್ಮ ಎಂಟು ತಾಲೂಕುಗಳಲ್ಲಿ ನಾವು ಕಾಂಗ್ರೆಸ್ಗಿಂತ ಜೆ ಡಿ ಎಸ್ ನಮ್ಮ ಅತಿ ಹೆಚ್ಚಾಗಿರೋದ್ರಿಂದ ವರಿಷ್ಠರು ಏನ್ ತೀರ್ಮಾನ ತಗೊಂತಾರಂತ ನಾವು ಇವತ್ತು ಕಾಯ್ತಾ ಇದೀವಿ. ಅವ್ರು ಏನ್ ತೀರ್ಮಾನ ತಗೊಂಡ್ರು ನಾವು ಬದ್ಧರಾಗಿದ್ದೀವಿ. ಯಾಕಂದ್ರೆ ಕೋಲಾರ ಜಿಲ್ಲೆದಲ್ಲಿ ಸಾಕಷ್ಟು ಮಾಹಿತಿ ನಾವು ಕೇಳ್ಪಟ್ಟಿದ್ವಿ, ಜೆ ಡಿ ಎಸ್ ಅಲ್ಲಿ ಕ್ಯಾಂಡಿಡೇಟ್ ಇಲ್ಲ, ಕ್ಯಾಂಡಿಡೇಟ್ ಇಲ್ಲ ಅಂತ. ಖಂಡಿತವಾಗಿ ಕ್ಯಾಂಡಿಡೇಟ್ ಇಲ್ಲ ಅನ್ನೋ ಮಾತಿಲ್ಲ. ಸೊ ನಾನು ಕೂಡ ಒಂದು ಆಕಾಂಕ್ಷಿನೇ. ಇವತ್ತು ನಮಗೂ ಟಿಕೆಟ್ ಕೊಟ್ರೆ ಎಂ ಪಿ ಎಲೆಕ್ಷನ್ಗೆ ನಾನು ಕೂಡ ನಿಲ್ಲಕ್ಕೆ ರೆಡಿ ಇದ್ದೀನಿ. ನಮ್ಮ ದೇವೇಗೌಡರು ಮತ್ತು ನಮ್ಮ ಕುಮಾರಸ್ವಾಮಿ ಅವರ ಆಶೀರ್ವಾದ ಕೊಟ್ರೆ, ನಮ್ಮ ತಾಲೂಕಿನ ಜನ ಮತ್ತು ನಮ್ಮ ಜಿಲ್ಲೆ ಜನ ಆಶೀರ್ವಾದ ಕೊಟ್ರೆ ಖಂಡಿತವಾಗ್ಲೂ ಸೇವೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಕೆಲವೇ ಕೆಲವು ಹಂತದಿಂದ ನಾನು ಸೋತಿದ್ದೀನಿ ಮೊನ್ನೆ. ನಾನು ಆಕ್ಚುಲಿ ಸೋತಿಲ್ಲ, ಸುಸೂತ್ರವಾಗಿ ಕೆಲವು ಸಮುದಾಯದ ಕೆಲವು ಕುತಂತ್ರದಿಂದ ಸೋತಿದ್ದೀನಿ. ಖಂಡಿತವಾಗ್ಲೂ ಆ ಥರ ಲೋಕಸಭೆಗೆ ಏನಾದರೂ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ಖಂಡಿತವಾಗ್ಲೂ ನಾನು ರೆಡಿ ಇದ್ದೀನಿ. ಬಟ್ ನಮ್ಮ ವರಿಷ್ಠ ತೀರ್ಮಾನವೇ ನಾವು ಅಂತಿಮ ತೀರ್ಮಾನಕ್ಕೋಸ್ಕರ ಕಾಯ್ತಾ ಇದೀವಿ.
ಅಲ್ಲ, ಏಳು ಸಲ ಕೆ ಎಚ್ ಮುನಿಯಪ್ಪ ಅವ್ರು ಗೆದ್ದಿದ್ದಾರೆ. ನಿಮ್ಮ ಜೆ ಕೋಲಾರ ಜಿಲ್ಲೆಯಲ್ಲಿ ಇರೋದು ಒಂದೇ ಸ್ಥಾನ ನಿಮ್ಗೆ ಅಷ್ಟೇನೆ. ಅಂಥದ್ರಲ್ಲಿ ಎಂ ಪಿ ಟಿಕೆಟ್ ಕೇಳೋದು ಎಷ್ಟು ಮಾತ್ರ ಸರಿ ಅಂತ ಸಮ್ಮಿಶ್ರ ಸರ್ಕಾರ ಇರೋವಾಗ?
ಅಲ್ಲ, ಇದು ಒಂದು ಎರಡು ಅನ್ನಕ್ಕಿಂತ ಸಮೀಕ್ಷೆ ಪ್ರಕಾರವಾಗಿ ಕಾಂಗ್ರೆಸ್ ಓಟ್ಗಿಂತ ನಮ್ಮ ಜೆ ಡಿ ಎಸ್ ಓಟು ಒಂದು ಲಕ್ಷ ಹದಿಮೂರು ಸಾವಿರ ಓಟು ನಾವು ಜಾಸ್ತಿ ಇದೀವಿ. ಮೊನ್ನೆ ಹ್ಯಾಸ್ ಪರ್ ನಮ್ಮ ವಿಧಾನಸಭೆ ಎಲೆಕ್ಷನ್ ಪ್ರಕಾರವಾಗಿ ನಾವು ಜಾಸ್ತಿ ಇವಿ. ಅದರ ಆಧಾರವಾಗಿ ನಾವು ಕೇಳ್ತಾ ಇದೀವಿ. ಯಾಕಂದ್ರೆ ಇವತ್ತು ನಿಮಗೆ ಗೊತ್ತಿದೆ, ನಾವು ಹೇಳಂಗಿಲ್ಲ, ನಿಮಗೆ ಗೊತ್ತಿದೆ ಇವತ್ತು ಏನ್ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನೇನು ನಡೀತಿದೆ ಅಂತ ನಿಮಗೆ ಗೊತ್ತಿದೆ. ಖಂಡಿತವಾಗ್ಲೂ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನಾವು ನಿಲುವಾಗಿ ಕಾಯ್ತಾ ಇದೀವಿ. ಈ ಸರಿ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತ ನಾವು ವರಿಷ್ಠರಿಗೆ ತಿಳಿಸಿದೀವಿ. ವರಿಷ್ಠರು ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಖಂಡಿತವಾಗ್ಲೂ ಆ ತರ ಏನಾದ್ರೂ ಅವಕಾಶ ಕೊಟ್ರೆ ಹೊರಗಿನವ್ರಿಗೆ ನಾವು ಅವಕಾಶ ಕೊಡೋದಿಲ್ಲ.
ನೀವೇ ಕ್ಯಾಂಡಿಡೇಟ್.
ಖಂಡಿತವಾಗ್ಲೂ ಲೋಕಲ್ ಕ್ಯಾಂಡಿಡೇಟ್ಸ್ ನಾವು ರೆಡಿ ಇದೀವಿ. ಯಾಕಂದ್ರೆ ನಾನು ಕೂಡ ಮೀಸಲಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿ ಆಗೋದ್ರಿಂದ ನಾನು ಕೂಡ ಲೋಕಸಭಾ ಆಕಾಂಕ್ಷಿ. ನಾನೇನು ಸನ್ಯಾಸಿ ಅಲ್ಲ ರಾಜಕೀಯದಲ್ಲಿ. ಖಂಡಿತವಾಗ್ಲೂ ಅವಕಾಶ ಬಂದ್ರೆ ನಿಲ್ಲಕ್ಕೆ ನಾನು ಗೆಲ್ಲಕ್ಕೆ ರೆಡಿ ಇದ್ದೀನಿ. ಜನ ಆಶೀರ್ವಾದ ನನ್ನ ಮೇಲೆ ಇದೆ.
ಓಕೆ.